ಚಿತ್ರ ಕಾವ್ಯ ಹಾಡು ಆಸೆಗಳ ಲೋಕದಲ್ಲಿ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ. ಸೋತಾಗಲೇ ಒಬ್ಬರು ಇಲ್ಲಿ, ಇನ್ನೊಬ್ಬರು ಗೆಲ್ಲೋರಿಲ್ಲಿ, ಇದೇ ಯೋಗ ಇದೇ ಭಾಗ್ಯ ಎನ್ನುವಂತೆ ಕೈಗೂಡುದು ಆಸೆಗಳ ಎನ್ನಾಗೋದು ಹೂಗಳೆಲ್ಲ ಇದೇ ಸತ್ಯ ದಿನನಿತ್ಯ. ಸುಳುವಂತೆ ಸುಳಿಗಳ ನಡುವಿನ ಬದುಕೆ ಒಂದು ಕಾವ್ಯ ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ ಬದುಕೆ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ. ಒಂದೇ ನದಿಯ ಎರಡು ತೀರ, ಎಂದೆಂದಿಗೂ ದೂರ ದೂರ, ಇದೇ ಲೋಕ ಇದೇ ಶೋಕ ಎನ್ನುವಂತೆ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂಥ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂಥ ಬದುಕೇ ಒಂದು ಕಾವ್ಯ. Thank you so much. Thank you so much.